ಪ್ರಾಣ ಅಥವಾ ಪ್ರಾಣಶಕ್ತಿ ಅಂದರೆ ಜೀವನಕ್ಕೆ ಅತ್ಯವಶ್ಯಕವಾದ ಶಕ್ತಿ ಅಂತ ನಾವು ಹೇಳಬಹುದು. ಯಾವುದನ್ನು ನಾವು ಜೀವಶಕ್ತಿ ಅಂತೀವೋ ಅದೇ ಪ್ರಾಣ. ದೇಹದಲ್ಲಿ ಪ್ರಾಣ 10 ವಿಭಿನ್ನ ಅಭಿವ್ಯಕ್ತಿಗಳನ್ನು ಹೊಂದಿದೆ. ಆದರೆ ಸುಲಭವಾಗಿ ಅರ್ಥ ಆಗಕ್ಕೆ ಅದನ್ನು 5ಕ್ಕೆ ಇಳಿಸೋಣ. ಇವನ್ನ 5 ವಾಯುಗಳು ಅಥವಾ ಪಂಚವಾಯು ಅಂತ ಕರೀತೀವಿ. ಇವು pranavayu, ಸಮಾನವಾಯು, ಉದಾನವಾಯು, ಅಪಾನ ಮತ್ತು ವ್ಯಾನ. ಇವು ಮನುಷ್ಯನ ವ್ಯವಸ್ಥೆಯಲ್ಲಿ ನಡೆಯುವ ಕ್ರಿಯೆಗಳ ವಿವಿಧ ಆಯಾಮಗಳ ನಿಯಂತ್ರಣ ಮಾಡುತ್ತವೆ. ನಾನಿದ್ರ ಬಗ್ಗೆ ಹೇಳ್ತಾ ಹೋದರೆ ಇದು ಅಂತ್ಯವಿಲ್ಲದ ವಿಷಯವಾಗುತ್ತೆ. ನಾನು ಅದನ್ನು ಅರ್ಥವಾಗೋ ರೀತಿಯಲ್ಲಿ ಸಂಕ್ಷೇಪ ಮಾಡೋ ಪ್ರಯತ್ನ ಮಾಡ್ತಿದ್ದೀನಿ. ಇದನ್ನು ನಿಯಂತ್ರಣದಲ್ಲಿ ತಗೊಳ್ಳೋದು, ಯಾಮ ಅಂದರೆ ನಿಯಂತ್ರಣ ಅಥವಾ ಹತೋಟಿಯಲ್ಲಿ ತಗೊಳ್ಳೋದು. ಯಾಕಂದರೆ ನಿಮ್ಮ ದೇಹ, ಮನಸ್ಸು ಮತ್ತು ಪೂರ್ತಿ ಶಾರೀರಿಕ ಚೌಕಟ್ಟು, ಮನುಷ್ಯ ವ್ಯವಸ್ಥೆ ಇವೆಲ್ಲ ಕೆಲಸ ಮಾಡೋ ರೀತಿನ ಈ ಶಕ್ತಿ ನಿರ್ಣಯಿಸುತ್ತೆ. ಈ ಶಕ್ತಿ ಬುದ್ಧಿವಂತ ಶಕ್ತಿ ಅಂದರೆ ಇದು ನಿರ್ದಿಷ್ಟ ಪ್ರಮಾಣದ ನೆನಪನ್ನು ಹೊಂದಿರುತ್ತೆ. ವ್ಯಕ್ತಿಗಳ ಕರ್ಮಗಳ ನೆನಪು ಈ ಶಕ್ತಿಯ ಮೇಲೆ ಅಚ್ಚನ್ನ ಉಳಿಸಿರುತ್ತೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಲಿ ಪ್ರಾಣ ಬೇರೆ ಬೇರೆ ರೀತಿಲಿ ಕೆಲಸ ಮಾಡುತ್ತೆ. ಅದು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ವಿಶಿಷ್ಟವಾಗಿದೆ. ಅದು ವಿದ್ಯುತ್ ಶಕ್ತಿ ತರಹ ಅಲ್ಲ. ವಿದ್ಯುತ್ ಶಕ್ತಿಗೆ ಬುದ್ಧಿವಂತಿಕೆ ಇಲ್ಲ. ಇದು ಬಲ್ಬನ್ನು ಬೆಳಗಿಸಬಹುದು, ಕ್ಯಾಮರಾನ ನಡೆಸಬಹುದು, ಏರ್ ಕಂಡೀಷನ್ ವ್ಯವಸ್ಥೆನ ನಡೆಸಬಹುದು, ಅದು ಲಕ್ಷಗಟ್ಟಲೆ ಕೆಲಸ ಮಾಡಬಹುದು. ಆದರೆ ಅದರ ಬುದ್ಧಿವಂತಿಕೆಯಿಂದ ಅಲ್ಲ. ಅದು ಯಾವಾಗಲೂ ತನ್ನ ಕೆಲಸನಷ್ಟೇ ಮಾಡುತ್ತೆ. ಅದನ್ನು ಬಳಸ್ಕೊಳ್ಳೋ ಸಾಧನದಿಂದ ನಿರ್ದಿಷ್ಟ ಪರಿಣಾಮ ಆಗುತ್ತೆ. ಆದರೆ ನಾನೀಗ ಮಾತಾಡ್ತಿರೋದು ಇದು ಭವಿಷ್ಯದಲ್ಲಿ ಆಗುತ್ತೆ. ಸ್ಮಾರ್ಟ್ ವಿದ್ಯುತ್ ಶಕ್ತಿ ಬರಬಹುದು. ಆ ದಿನ ದೂರ ಇಲ್ಲ. ಮುಂದಿನ 50 ವರ್ಷದಲ್ಲಿ ಬುದ್ಧಿವಂತ ಶಕ್ತಿ ಬರಬಹುದು. ಆ ಶಕ್ತಿ ವಿಶೇಷ ರೀತಿಯಲ್ಲೇ ವರ್ತಿಸುತ್ತೆ. ಅದು ನಿರ್ದಿಷ್ಟ ರೀತಿಯಲ್ಲಿ ವರ್ತಿಸೋ ಹಾಗೆ ಮಾಡಬಹುದು. ಯಾಕಂದರೆ ಅದರ ಮೇಲೆ ನೀವು ವಿಶಿಷ್ಟ ನೆನಪನ್ನು ಅಚ್ಚು ಹಾಕಬಹುದು. ಹೀಗಾಗಿ ಇದು ಬುದ್ಧಿವಂತ ಶಕ್ತಿ. ಅದರಲ್ಲಿ ನಿರ್ದಿಷ್ಟ ಪ್ರಮಾಣದ ಅಚ್ಚು ಇದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಅದು ವಿಭಿನ್ನ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದು ಅತ್ಯಂತ ಸೂಕ್ಷ್ಮ ಪ್ರಕಾರದ ಪ್ರಾಣಾಯಾಮದ ವಿಷಯ ಆಯಿತು. ನಾವಿಲ್ಲಿ ಒಬ್ಬ ವ್ಯಕ್ತಿಗೆ ಬೇಕಾದಂತೆ ವಿನ್ಯಾಸಗೊಳಿಸ್ತೇವೆ, ಯಾಕಂದ್ರೆ ಅವರು ಒಂದು ನಿರ್ದಿಷ್ಟ ರೀತಿಯಲ್ಲಿ ಇರ್ತಾರೆ. ಆದರೆ ಆ ಮಟ್ಟಕ್ಕೆ ಬರಬೇಕಾದ್ರೆ ಸಾಮಾನ್ಯ ಪ್ರಾಣಾಯಾಮದ ಅಗತ್ಯವಿರುತ್ತೆ. ಅದು ಈ 5 ವಾಯುಗಳ ಕಾಳಜಿ ತೆಗೆದುಕೊಳ್ಳುತ್ತೆ. ಈ 5 ವಾಯುಗಳ ಮೇಲೆ ಪ್ರಭುತ್ವ ಸಾಧಿಸಿದರೆ ದೈಹಿಕ ಕಾಯಿಲೆ ಅನ್ನೋದೇ ಇರಲ್ಲ ಮತ್ತು ವಿಶೇಷವಾಗಿ ಮಾನಸಿಕ ರೋಗಗಳಂತೂ ಬರೋದೇ ಇಲ್ಲ. ಪ್ರಾಣವನ್ನ ನಿಯಂತ್ರಣದಲ್ಲಿ ತಗೊಂಡ್ರೆ ಬಾಹ್ಯ ವಾತಾವರಣ ಹೇಗೇ ಇರಲಿ, ಯಾವುದೇ ಪ್ರಭಾವಗಳು, ಪ್ರತಿಕ್ರಿಯೆಗಳು, ಅಲೆಗಳು, ಭಾವನೆಗಳು, ಒತ್ತಡಗಳು, ಯಾವುದೇ ವಿಷಯ ಇರಲಿ, ಯಾರು ತಮ್ಮ ಪ್ರಾಣಶಕ್ತಿನ ನಿಯಂತ್ರಣದಲ್ಲಿ ತಗೋತಾರೋ ಅವರಿಗೆ ಮಾನಸಿಕ ಸಂತುಲನ 100% ನಿಶ್ಚಿತ. ನಾನು ಸಂತುಲನ ಅಂದಾಗ ನಿಮ್ಮಲ್ಲಿ ಹೆಚ್ಚಿನವರು ವೈದ್ಯಕೀಯವಾಗಿ ಸಮತೋಲನದಲ್ಲಿ ಇರಬಹುದು. ಆದರೆ ಬಹಳಷ್ಟು ಜನ ಮಾನಸಿಕವಾಗಿ ಅಸಮತೋಲನದಲ್ಲಿದ್ದಾರೆ. ನಿಮ್ಮ ಒಂದು ಕೈ, ಈ ಕೈ ಸುಮ್ಮನೆ ಹೀಗೆ ಮೇಲೆ ಏಳುತ್ತೆ, ನಿಮ್ಮ ಕಣ್ಣನ್ನು ಚುಚ್ಚುತ್ತೆ, ಮತ್ತೆ ನಿಮ್ಮನ್ನು ಪರಚುತ್ತೆ, ಹೊಡೆಯುತ್ತೆ. ನಿಮ್ಮ ಕೈ ಹೀಗೆ ಮಾಡಿದ್ರೆ ಕಾಯಿಲೆ ಇದೆ ಅನ್ನೋ ಅರ್ಥ ತಾನೆ. ಕನಿಷ್ಠ ನಿಮ್ಮ ಕೈಗೆ ಕಾಯಿಲೆ ಇದೆ. ಪೂರ್ತಿ ವ್ಯಕ್ತಿನ ದೂಷಿಸೋದು ಬೇಡ, ಕನಿಷ್ಠ ಪಕ್ಷ ನಿಮ್ಮ ಕೈ ಅಸ್ವಸ್ಥವಾಗಿದೆ, ಅದಂತೂ ನಿಜ ತಾನೆ. ಹೆಚ್ಚಿನ ಜನರ ಮನಸ್ಸು ಮಾಡ್ತಿರೋದು ಇದನ್ನೇ. ಪ್ರತಿದಿನ ನಿಮ್ಮನ್ನ ಒಳಗಿನಿಂದಲೇ ಪರಚುತ್ತೆ, ನಿಮ್ಮನ್ನ ಅಳಿಸುತ್ತೆ, ಒದರಾಡಿಸುತ್ತಾ ಚಿಂತೆಗೆ ಹಚ್ಚುತ್ತೆ. ಇಷ್ಟೆಲ್ಲ ತರಹದ ಯಾತನೆಗಳಿಂದ ನಿಮ್ಮ ನೆಮ್ಮದಿನ ಹಾಳು ಮಾಡುತ್ತೆ. ಇದನ್ನ ಮಾಡ್ತಾ ಇಲ್ವಾ? ಅದು ರೋಗಿಷ್ಠವಾಗಿದೆ. ಸಾಮಾಜಿಕ ಮಾನ್ಯತೆ ಪಡೆದ ಹಂತದಲ್ಲಿ ಇರಬಹುದು, ಆದರೆ ಅದು ರೋಗಗ್ರಸ್ತವಾಗಿದೆ. ತಮ್ಮ ಪ್ರಾಣಶಕ್ತಿ ನಿಯಂತ್ರಣ ಇರೋರಲ್ಲಿ ಮಾನಸಿಕ ಸಂತುಲನ 100% ನಿಶ್ಚಿತ. ಅವರ ಮಾನಸಿಕ ಸಂತುಲನವನ್ನ ನೀವು ಅಲುಗಾಡಿಸೋಕ್ಕಾಗೋಲ್ಲ. ಶಾರೀರಿಕ ಸಂತುಲನವೂ ಇದೆ, ಆದರೆ ಶಾರೀರಿಕ ರೋಗಗಳು ಹಲವಾರು ಕಾರಣಗಳಿಂದ ಬರಬಹುದು. ಒಂದು ವಿಷಯ ಅಂದರೆ ಸೋಂಕು, ಮತ್ತು ನಿಮಗೆ ಗೊತ್ತಲ್ಲ, ಇತರ ಜೀವಿಗಳು ಬದುಕಲು ಬಯಸುತ್ತವೆ. ಹೌದು, ಅವುಗಳಿಗೆ ಬದುಕುವ ಆಸೆ ಇದೆ. ಮತ್ತೊಂದು ವಿಷಯ ಅಂದ್ರೆ ಅನೇಕ ರಾಸಾಯನಿಕಗಳನ್ನ ಮತ್ತು ವಿಷವನ್ನ ನೀವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನುಂಗುತ್ತಿರಬಹುದು. ಅದು ಹಲವಾರು ತೊಂದರೆಗಳನ್ನ ಮಾಡಬಹುದು. ಹಾಗಾಗಿ ಶಾರೀರಿಕ ರೋಗ 90% ಬರಲ್ಲ ಅನ್ನೋ ಭರವಸೆ ಕೊಡಬಹುದು. ಆದರೆ ಮಾನಸಿಕ ಆರೋಗ್ಯ 100% ನಿಶ್ಚಿತ. ನೀವು ಮಾನಸಿಕವಾಗಿ ಅತ್ಯಂತ ಉತ್ತಮವಾಗಿದ್ರೆ 10% ಶಾರೀರಿಕ ಸಮಸ್ಯೆಗಳು ಸಮಸ್ಯೆಗಳೇ ಅಲ್ಲ. ಅದೊಂದು ಸಮಸ್ಯೆ ಅಲ್ಲವೇ ಅಲ್ಲ. ಹೆಚ್ಚಿನ ಸಮಯ ದೇಹಕ್ಕೆ ಆಗೋ ಸಣ್ಣ ಪುಟ್ಟ ವಿಷಯಗಳು ದೊಡ್ಡವಲ್ಲ. ನಿಮ್ಮ ಮನಸ್ಸಲ್ಲಿ ಅದಕ್ಕೆ ಆಗೋ ಪ್ರತಿಕ್ರಿಯೆ ಬಹಳ ದೊಡ್ಡ ವಿಷಯ, ಹೌದು ತಾನೆ? ಹಾಗಾಗಿ ಪ್ರಾಣಾಯಾಮ ಅಂದ್ರೆ ನೀವು ಅತ್ಯಂತ ಮುಖ್ಯವಾದ ಶಕ್ತಿಗಳ ನಿಯಂತ್ರಣ ತಗೊಳ್ಳಕ್ಕೆ ಬಯಸ್ತೀರಿ. ನಾ ಹೇಳಿದ ಹಾಗೆ ಪ್ರತಿಯೊಂದಕ್ಕೂ ಅದರದ್ದೇ ಆದ ಬುದ್ಧಿವಂತಿಕೆ ಇದೆ. ಹುಟ್ಟೋ ಸಮಯದಲ್ಲಿ ಅಥವಾ ಗರ್ಭಧಾರಣೆ ನಂತರ ಮಗುವಿನಲ್ಲಿ ಅವು ಹೇಗೆ ಪ್ರವೇಶ ಮಾಡುತ್ತವೆ ಮತ್ತು ಸತ್ತವರಿಂದ ಹೇಗೆ ನಿರ್ಗಮನ ಮಾಡುತ್ತವೆ ಅನ್ನೋದರಲ್ಲಿ ತನ್ನದೇ ಆದ ಬುದ್ಧಿವಂತಿಕೆ ಇರೋದನ್ನು ಸ್ಪಷ್ಟವಾಗಿ ತೋರಿಸುತ್ತವೆ. ಇವುಗಳ ಬಗ್ಗೆ ಜಾಗೃತರಾಗಿರದಿದ್ರೆ ಅದನ್ನು ಗಮನಿಸಕ್ಕೂ ಆಗಲ್ಲ.
ನೀವು ನನ್ನ ಕೇಳಿದರೆ ಅದು ಸ್ವತಃ ಒಂದು ಜಗತ್ತು. ನಿರ್ದಿಷ್ಟ ಮಟ್ಟದ ಗಮನ ಬೇಕಾಗುತ್ತೆ. ಗಮನ ಅನ್ನೋ ಪದ ಅಷ್ಟು ಆಳವಾಗಿ ಹೋಗ್ಲಿಕ್ಕಿಲ್ಲ. ನಾನು ಗಮನ ಪದಾನ ಉಪಯೋಗಿಸ್ತಿದ್ದೀನಿ, ಯಾಕಂದ್ರೆ ಉಳಿದ ಪದಗಳು ಕಲ್ಮಶವಾಗಿವೆ. ಅರಿವು ಮತ್ತು ಇದು ಅದು ಎಲ್ಲ ತುಂಬ ಬೇರೆಯದೇ ಅರ್ಥ ತರುತ್ತವೆ. ಅದಕ್ಕೆ ನಾನು ಗಮನ ಅನ್ನೋ ಪದಾನ ಬಳಸ್ತಿದ್ದೀನಿ. ಆದರೆ ಗಮನ ಹೇಳಬೇಕಾಗಿದ್ದನ್ನು ಪೂರ್ತಿ ಸೂಚಿಸುವುದಿಲ್ಲ. ಬರೀ ಮಾನಸಿಕ ಮಟ್ಟದ ಜಾಗರೂಕತೆ ಸಾಕಾಗೋಲ್ಲ, ಅದು ನಿಜವಾಗಲೂ ಗಮನದಿಂದ ಇರಬೇಕು. ನಿಮ್ಮನ್ನು ಆ ಥರ ಸಿದ್ಧಪಡಿಸಿಕೊಂಡ್ರೆ ಈ ಐದು ಪ್ರಾಣಗಳು ಹೇಗೆ ಕೆಲಸ ಮಾಡುತ್ತವೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ.